hareraama. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮೊತ್ತ ಮೊದಲು ಗುರು ಪರಂಜ್ಯೋತಿಯನ್ನು ಹೃದಯದಿಂದ ಭಾವಿಸ್ತೇವೆ. ದೇವರು ನಮ್ಮನ್ನು ಉದ್ಧರಿಸಲು ಗುರುವಿನ ರೂಪದಲ್ಲಿ ಈ ಲೋಕದಲ್ಲಿ ಪ್ರಕಟಗೊಳ್ತಾನೆ. ಗುರು ಅಂದರೆ ಅದು ದೇವರ ಕರುಣೆ, ದೇವರ ಆಶೀರ್ವಾದ. ನಾವೆಲ್ಲೋ ಪಾಪದ ಪಾತಾಳದಲ್ಲಿರ್ತೇವೆ, ದೇವರು ಪುಣ್ಯದ ವೈಕುಂಠದಲ್ಲಿರುವಂಥದ್ದು. ಅಲ್ಲಿಂದ ನಾವಿರುವಲ್ಲಿಗೆ ಹರಿದು ಬಂದಂಥ ಅನುಗ್ರಹದ ಗಂಗೆ ಅದು ಗುರು ಎನ್ನುವಂಥದ್ದು. ಹಾಗಾಗಿ ಗುರು ಇರುವವನು ಭಾಗ್ಯವಂತ, ಗುರುವಿಲ್ಲದವನಂಥ ಅದೃಷ್ಟಹೀನ ಬೇರೆ ಯಾರೂ ಇಲ್ಲ. ಯಾಕೆಂದ್ರೆ ಅವನಿಗೆ ಮುಂದೆ ದಾರಿ ಇಲ್ಲ, ಮುಂದಿನ ಗತಿ ಇಲ್ಲ. ಅಂಥ ಗುರುವನ್ನು ಮತ್ತೆ ಮತ್ತೆ ನಾವು ಸ್ಮರಣೆ ಮಾಡ್ತೇವೆ. ಕೆಲವು ಧ್ವನಿಗಳನ್ನು ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ನೀವು ಆ ಧ್ವನಿಯನ್ನು ಕೇಳಿದರೆ ನಿಮ್ಮ ಇಡೀ ಬದುಕಿನಲ್ಲಿ ಆ ಧ್ವನಿ ನಿಮಗೆ ಮರೆತು ಹೋಗೋದೇ ಇಲ್ಲ ಅಂತ. ನೀವು ಈಗ ಕೇಳಿದ ಧ್ವನಿ ಅಂಥದ್ದೊಂದು ಧ್ವನಿ ಇದು. ನಮ್ಮ ಪೂಜ್ಯ ದೊಡ್ಡ ಗುರುಗಳ ಧ್ವನಿ ಅದು. ಈಗ ಈ ಹಾಗೆ ನೋಡಿದರೆ ಈಗ ಇಬ್ಬರು ಗುರುಗಳು ಇದ್ದಾಗ ದೊಡ್ಡವರು ಚಿಕ್ಕವರು ಅಂತ ಹೇಳುವಂಥ ಕ್ರಮ. ಆದರೆ ಇವತ್ತಿಗೂ ಎಷ್ಟೋ ವರ್ಷಗಳು ಕಳೆದು ಹೋಗಿದೆ, ದೊಡ್ಡ ಗುರುಗಳು ದೊಡ್ಡವರು ಎಂಬುದಾಗಿ ನಾವು ಬಳಸುವಂಥದ್ದು ಅವರನ್ನೇ ಅಂತ. ಅವರ ಧ್ವನಿಯನ್ನು ನಾವು ಎಳ ವಯಸ್ಸಲ್ಲೇ ಕೇಳಿದವರು. ಅಂತ ಇನ್ನೊಂದು ಧ್ವನಿಯನ್ನು ಕೇಳಲೇ ಇಲ್ಲ ನಾವು. ನಮ್ಮ ಇಡೀ ಜೀವಮಾನದಲ್ಲಿ ಅವರ ಧ್ವನಿಯನ್ನು ಹೋಲುವಂಥ ಇನ್ನೊಂದು ಧ್ವನಿಯನ್ನು ಕೇಳಲೇ ಇಲ್ಲ. ರಾಮಾಯಣದ ಒಂದು ಸಂದರ್ಭ ನಮಗೆ ನೆನಪಾಗ್ತದೆ. ದಶರಥ ಸಭೆ ಕರೆದಿದ್ದಾನೆ, ರಾಮನಿಗೆ ಪಟ್ಟ ಕಟ್ಟಬೇಕು ಅಂತ ಒಂದು ಆಸೆ. ಅದಕ್ಕಾಗಿ ಸಾಮಂತರುಗಳ ಸಭೆಯನ್ನು ಕರೆದಿದ್ದಾನೆ, ಹಾಗೆ ನಾಗರಿಕ ಪ್ರಮುಖರ ಸಭೆಯನ್ನು ಕೂಡ ಕರೆದಿದ್ದಾನೆ. ಆ ಸಭೆಯನ್ನು ಉದ್ದೇಶಿಸಿ ದಶರಥ ಮಾತನಾಡಿದನಂತೆ. ಧ್ವನಿ ಹೇಗಿತ್ತು ಅಂತ ರಾಮಾಯಣ ವರ್ಣನೆ ಮಾಡ್ತದೆ. ದಶರಥನ ಧ್ವನಿ ಹೇಗಿತ್ತು ಅಂತ. ದುಂದುಭಿಸ್ವನ ಕಲ್ಪೇನ, ದುಂದುಭಿಯ ನಾದಕ್ಕೆ ಸದೃಶವಾದ ನಾದ ಅಂತ ಆ ಧ್ವನಿಯದ್ದು ಅಂತ. ಗಂಭೀರ ಅಂತ, ಆ ಧ್ವನಿಗೆ ಒಂದು ಆಳ ಇದೆ, ಡೆಪ್ತ್ ಇದೆ ಅಂತ ಧ್ವನಿಯದು ಅಂತ. ಅನುನಾದಿನ ಅಂತ, ಆ ಧ್ವನಿಗೆ ಪ್ರತಿಧ್ವನಿ ಇತ್ತಂತೆ. ಅವನು ಮಾತನಾಡ್ತಾ ಇದ್ರೆ ಅನುರಣಿಸುವಂತೆ ಇತ್ತದು ಅಂತ. ಮಾತುಗಳು ಕೇಳಿದವರು ಕಿವಿಯಲ್ಲಿ ಮತ್ತು ಆ ವಾತಾವರಣದಲ್ಲಿ ಅನುರಣಿಸುವಂತೆ ಇತ್ತು ಆ ಧ್ವನಿ. ಸ್ವರೇಣ ಮಹತಾ ರಾಜ, ಕ್ಷೀಣ ಧ್ವನಿಯಲ್ಲದು.
ಪರಿಣಾಮಕಾರಿಯಾದ ಪ್ರಬಲವಾದ ಧ್ವನಿ, ಮಹಾಧ್ವನಿ ಅಂತ. ಹಾಗಾಗಿ ಸ್ವರೇಣ ಮಹತಾ ರಾಜ ಜೀಮೂತ ಇವನಾದಿಯನ್, ಮೋಡ ಗುಡುಗಿದಂತೆ ಅಂತ. ಆ ಗುಡುಗಿನ ಧ್ವನಿಯನ್ನು ಅನುಕರಿಸುವಂಥ ಒಂದು ಧ್ವನಿ ಇದು ಅಂತ. ರಾಜಲಕ್ಷಣ ಯುಕ್ತೇನ ಅಂತ. ಆ ಧ್ವನಿಯಲ್ಲಿ ರಾಜಲಕ್ಷಣಗಳಿದ್ವು. ರಾಜನ ಧ್ವನಿ ಹೇಗಿರಬೇಕು? ಒಂದು ಕೀರ್ಲು ಧ್ವನಿ ರಾಜನ ಧ್ವನಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ರಾಜಲಕ್ಷಣ ಯುಕ್ತೇನ ಕಾಂತೇನ, ಕೇಳಿದ ಕೂಡಲೇ ಇಷ್ಟವಾಗುವಂಥ ಧ್ವನಿ ಇದು ಅಂತ. ಕೇಳಿದ ಕೂಡಲೇ ಪ್ರೀತಿ ಹುಟ್ಟುವಂಥ ಧ್ವನಿ ಅಂತ. ಅನುಪಮೇನ ಚ, ಅನುಪಮೇನ ಚ ಅಂದರೆ ಹೋಲಿಕೆ ಇಲ್ಲದ ಧ್ವನಿ, ಇನ್ನೊಂದು ಧ್ವನಿಯನ್ನು ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅನುಪಮೇನ ಚ ಅಂತ. ಓವಾಚ ರಸಯುಕ್ತೇನ, ರಸಯುಕ್ತವಾದ ಧ್ವನಿಯಂತೆ ಅದು, ನೀರಸ ಅಲ್ಲ, ಸಪ್ಪೆ ಅಲ್ಲ, ರಸಪೂರ್ಣವಾಗಿರುವಂಥ ಧ್ವನಿ. ಅಂಥ ಅಪರೂಪದ ಧ್ವನಿಯಲ್ಲಿ ಆ ಸಭೆಯನ್ನುದ್ದೇಶಿಸಿ ತನ್ನ ನಿರ್ಣಯವನ್ನು ದಶರಥ ಘೋಷಣೆ ಮಾಡ್ತಾನೆ. ಅದೆಲ್ಲ ನೆನಪಾಗೋದು ಯಾವಾಗ ಅಂದರೆ ಇಂಥ ಧ್ವನಿಗಳನ್ನು ಕೇಳಿದಾಗ ಅಂತ. ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಧ್ವನಿಯಾಗಿತ್ತು ದೊಡ್ಡ ಗುರುಗಳದ್ದು. ಹಾಗೆ ತುಂಬ ಸಂತೋಷ ಆಗ್ತದೆ ಇಲ್ಲಿ ಅವರ ಧ್ವನಿಯನ್ನು ನಾವು ಕೇಳುವಂತೆ ಆಯಿತು. ಯಾಕೆಂದರೆ ಇಲ್ಲಿಗೆ ಬರಲಿಕ್ಕೆ ಅವರು ಅಪೇಕ್ಷೆ ಪಟ್ಟಿದ್ರು, ಆಗಲಿಲ್ಲ. ಅವರಿಗೆ ವಯಸ್ಸಾದ ಕಾಲ, ಒಂದು ಸ್ವಲ್ಪ ದೂರ ಬಂದು ಬಂದಿದ್ರಂತೆ. ಈಗ ತಾನೇ ನಮ್ಮ ದೇವಶ್ರೀ ಅವರು ನಮ್ಮ ಬಳಿ ಅದನ್ನು ಹಂಚಿಕೊಳ್ತಾ ಇದ್ರು. ಗೋಕರ್ಣಕ್ಕೆ ಬಂದಾಗ ಇಲ್ಲಿಗೆ ಬರಬೇಕು ಅಂತ ಒಂದು ಸ್ವಲ್ಪ ದೂರ ಹೊರಟು ಹೊರಟಿದ್ರು. ಆದರೆ ಗುಡ್ಡ ಹತ್ತಿ ಬರಲಿಕ್ಕೆ ಸಾಧ್ಯ ಆಗದೆ ಅದು ಆ ವಿಷಯ ಹಾಗೆ ಉಳಿಯಿತು, ಬಾಕಿ ಆಯಿತು ಎಂಬುದಾಗಿ ನಾವು ಕೇಳ್ತೇವೆ. ಆದರೆ ಇವತ್ತು ಬಂದ ಹಾಗಾಯಿತು ದೊಡ್ಡ ಗುರುಗಳು ಇಲ್ಲಿಗೆ. ಇವತ್ತಿನ ಅನಾವರಣ ಎಂಥದ್ದು ಅಂದರೆ ದೊಡ್ಡ ಗುರುಗಳ ಶುಭಾಗಮನದ ಅನಾವರಣ ಅಂತ. ಅವರ ಒಂದು ಭಾವಪ್ರಕಾಶ, ಅವರ ಅಂತರಂಗ ಆ ಕೃತಿಯ ರೂಪದಲ್ಲಿ ಹೊರಗೆ ಬಂದಿರತಕ್ಕಂಥದ್ದು. ಆತ್ಮವಿದ್ಯಾ ಆಖ್ಯಾಯಿಕ ಎನ್ನುವಂಥದ್ದು ಅವರ ರಚನೆ. ಆತ್ಮವಿದ್ಯಾ ಅಂದರೆ ತನ್ನ ವಿದ್ಯಾಭ್ಯಾಸದ ಬಗ್ಗೆ ಅವ್ರು ಹೇಳಿದ್ದಾರೆ. ಆತ್ಮ ತನ್ನ, ಆತ್ಮವಿದ್ಯಾ ಅಂದರೆ ತನ್ನ ವಿದ್ಯಾಭ್ಯಾಸದ ಬಗ್ಗೆ ಆಖ್ಯಾಯಕ. ಅಲ್ಲಿ ವಿವರಗಳಿದೆ, ಅಲ್ಲಿ ಅದನ್ನೆಲ್ಲ ಅವ್ರು ಹೇಳಿದ್ದಾರೆ. ವಿದ್ಯಾಭ್ಯಾಸ ಹೇಗೆ ನಡೀತು, ಎಲ್ಲಿ ನಡೀತು, ಯಾವ ರೀತಿ ನಡೀತು, ಆ ವಿವರ ಕೊಟ್ಟಿದ್ದಾರೆ ಅಂತ ಒಂದರ್ಥ. ಆದರೆ ಇನ್ನೊಂದು ಆತ್ಮವಿದ್ಯೆ ಅಂದರೆ ಆತ್ಮವಿದ್ಯೆ, ಆತ್ಮಜ್ಞಾನ, ಪರಮಾತ್ಮ ವಿದ್ಯೆ, ಪರಬ್ರಹ್ಮ ವಿದ್ಯೆ, ಅದನ್ನು ಕಥನ ಮಾಡ್ತಕ್ಕಂಥದ್ದು. ಹಾಗಂತ ನೀವು ಅದನ್ನು ಸ್ವೀಕಾರ ಮಾಡಬಹುದು ಅಂತ ಅಪೂರ್ವವಾಗಿರ್ತಕ್ಕಂಥ, ಅವರ ಹೃದಯದಲ್ಲಿಯೇ ರಚನೆಯಾಗಿರ್ತಕ್ಕಂಥ, ಅವರ ಕಂಠದಲ್ಲೇ ಹೊರಗೆ ಬಂದಿರತಕ್ಕಂಥ ಒಂದು ಕೃತಿ ಎಷ್ಟೋ ವರ್ಷಗಳ ನಂತರ ಮತ್ತೆ ಇವತ್ತು ಸಮಾಜದ ಮುಂದೆ ಬರ್ತಾ ಇದೆ. ಈ ಅನಾವರಣ ಚಾತುರ್ಮಾಸ್ಯದ ಒಂದು ಏನು ಸೂತ್ರ ಇದೆ, ನಿತ್ಯ ಒಂದಿಲ್ಲೊಂದು ಅನಾವರಣ ಅಂತ, ಅದರ ಅಂಗವಾಗಿ ಈ ಒಂದು ಕೆಲಸ ಸಾಧ್ಯ ಆಯಿತು ಎಂಬುದಾಗಿ ನಾವು ತುಂಬ ಸಂತೋಷ ಪಡುವಂಥದ್ದು. ನಿಮ್ಮದು ಎಲ್ಲ ಯೋಗ. ಇವತ್ತು ಯಾರು ನೀವೆಲ್ಲ ಬಂದಿದ್ದೀರಿ, ನೀವು ಎರಡೂ ಗುರುಗಳನ್ನು ನೋಡಿದಾಗಾಯ್ತು ಇವತ್ತು. ಎರಡೂ ಗುರುಗಳ, ಒಂದು ಗುರುಗಳ ದರ್ಶನ, ಇನ್ನೊಂದು ಗುರುಗಳ ದರ್ಶನ ಕಿವಿಯಿಂದ ಅಂತ. ಕಿವಿಗೂ ಕೂಡ ನೋಡುವ ಶಕ್ತಿ ಇದೆಯಂತೆ. ಈಗ ಕೇಳಿ ನೋಡು ಅಂತ ಹೇಳ್ತೇವೆ ನಾವು.
ಕಿವಿ ಕೂಡ ನೋಡ್ತದೆ ಅಂತ. ಮುಟ್ಟಿ ನೋಡು ಅಂತ ಹೇಳ್ತೇವೆ, ಮೂಸಿ ನೋಡು ಅಂತ ಹೇಳ್ತೇವೆ. ಪ್ರತಿಯೊಂದು ಇಂದ್ರಿಯಕ್ಕೂ ಕೂಡ ನೋಡುವ ಶಕ್ತಿ ಇರ್ತದೆ ಅಂತ. ಹಾಗೆ ಕೇಳಿ ನೋಡಿದಿರಿ ನೀವು ದೊಡ್ಡ ಗುರುಗಳಿಂದ ಇವತ್ತು ಅಂತ. ಕಿವಿಯ ಮೂಲಕವಾಗಿ ನೀವು ದೊಡ್ಡ ಗುರುಗಳ ದರ್ಶನವನ್ನು ಮಾಡಿದ್ದೀರಿ. ನೀವೆಲ್ಲ ಯೋಗವಂತರು, ಯೋಗಯುಕ್ತರು ಎಂಬುದಾಗಿ ಹೇಳಿ, ನಮ್ಮ ಇವತ್ತಿನ ಯೋಗವಂತರ ಯಾರೆಲ್ಲ ಅಂದರೆ ಬಾಯಾರು ವಲಯ, ಕನ್ಯಾನ ವಲಯ, ಕೇಪು ವಲಯ, ವಿಟ್ಲ ವಲಯ ಮತ್ತು ಕಲ್ಲಡ್ಕ ವಲಯ, ಕೋಳ್ಯೂರು ವಲಯ, ನಮ್ಮ ಮಂಗಳೂರು ಮಂಡಲದ ಸರ್ವಸೇವೆ. ಅಲ್ಲಿಂದ ಪ್ರತಿ ವರ್ಷದ ಹಾಗೆ ಒಂದು ನದಿ ಹರಿದು ಬಂದಿದೆ ಇವತ್ತು ಅಂತ, ಒಂದು ದೊಡ್ಡ ಪ್ರವಾಹ. ಆ ತುದಿಯಿಂದ ಈ ತುದಿಗೆ ಒಂದು ಶಿಷ್ಯ ಗಂಗೆ ಹರಿದು ಬಂದಿದೆ ಅಂದ್ರೆ ತಪ್ಪಿಲ್ಲ ಅಂತ. ಯಾಕೆಂದ್ರೆ ಈಗ ಕಾಲ ಹೇಗೆ ಬಂದಿದೆ ಅಂದ್ರೆ ಪಕ್ಕದ ಮನೆಗೆ ಹೋಗೋದಕ್ಕೂ ಬೇಸರ ಅಂತ, ಫೋನ್ ಮಾಡು ಅಂತ ಅಂತ ಕಾಲ ಅಲ್ವ. ಒಂದೇ ಮನೆ ಒಳಗೆ, ಒಂದೇ ಕಟ್ಟಡದ ಒಳಗೆ ಇರ್ತಾರೆ, ಆದ್ರೆ ಪರಸ್ಪರ ಹೋಗಿ ಭೇಟಿ ಮಾಡೋದಿಲ್ಲ ಅಂತ. ಇವ್ರು ಅವ್ರಿಗೆ ಫೋನ್ ಮಾಡೋದು, ಅವ್ರು ಇವ್ರಿಗೆ ಫೋನ್ ಮಾಡೋದು, ಇದರಲ್ಲಿ ಆಗೋಯ್ತು ಹೊರತು ಮನೆಯಲ್ಲಿ ನಾಲ್ಕು ಜನ ಇದ್ರೆ ನಾಲ್ಕು ಜನರ ಕೈಯಲ್ಲಿ ಮೊಬೈಲ್ ಇರ್ತದೆ, ನಾಲ್ಕು ಜನ ಬೇರೆ ಬೇರೆ ಮಾತಾಡ್ತಾ ಇರ್ತಾರೆ, ಪರಸ್ಪರ ಮಾತಾಡೋದಿಲ್ಲ ಅಂತ. ಅಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹೀಗಿರುವಾಗ ನೀವೆಲ್ಲ ಪುರುಸೊತ್ತು ಮಾಡಿ, ಪುರುಸೊತ್ತು ಇಲ್ಲ ಅದು ನೀವು ಮಾಡಿರುವಂಥದ್ದು ಅಂತ ಬಿಡುವು ಮಾಡಿ ಬೆಳಗಿನ ಜಾವ ಹೊರಟು, ಅದು ಒಂದು ವಿಶೇಷವೇ. ನಮ್ಮ ದಕ್ಷಿಣ ಕನ್ನಡದವರು ಯಾವಾಗಲೂ ಬೆಳಗಿನ ಜಾವ ಹೊರಟು ಬರುವಂಥದ್ದು ಅವರು ವಿಶೇಷವೇ. ಹಾಗೆ ಮೂರು ಗಂಟೆಗೆ ಹೊರಡುವವರು, ಎರಡೂವರೆಗೆ ಹೊರಡುವವರು, ನಾಲ್ಕು ಗಂಟೆಗೆ ಹೊರಡುವವರು, ಐದು ಗಂಟೆಗೆ ಹೊರಡುವವರು ಅಂತೂ ಎಲ್ಲ ಸೂರ್ಯನಿಗಿಂತ ಬಹಳ ಬೇಗ ಸೂರ್ಯ ಸೂರ್ಯ ಮೇಲೆ ಬರುವಾಗ ನೀವು ತುಂಬ ದೂರ ಬಂದಾಗಿರ್ತದೆ ಅಂತ. ಹಾಗೆ ನೀವು ಹೊರಡುವವರು ಎಲ್ಲರೂ ಕೂಡ ಅಂತ. ಅದು ಬಹಳ ಕಷ್ಟವೇ. ಇವತ್ತಿನ ಕಾಲ ಹೇಗಿದೆ ಅಂದರೆ ಎಲ್ಲ ಸೂರ್ಯವಂಶದವರೇ ಅಂತ. ಒಳ್ಳೆ ಅರ್ಥದಲ್ಲಲ್ಲ, ರಾಮನ ಹಾಗೆ ಅಲ್ಲ. ರಾಮ ಯಾವತ್ತೂ ಸೂರ್ಯ ಬಂದ ಮೇಲೆ ಎದ್ದಿದ್ದು ಅಂತಿಲ್ಲ ಅಂತ. ಆದರೆ ಈಗ ಇವತ್ತು ತಮಾಷೆಗೆ ಸೂರ್ಯವಂಶದವರು ಅಂತ ಹೇಳ್ತಾರೆ, ಅಂಥ ಸೂರ್ಯವಂಶದವರು ಎಲ್ಲರೂ ಕೂಡ ಅಂತ. ಬೆಳಗಾದ ಹೊರತು ಹೇಳುವ ವಿಷಯವೇ ಇಲ್ಲ ಅಂತ. ಬಿಸಿಲು ಬಂದು ನಮ್ಮನ್ನು ಬಡಿದು ಎಬ್ಬಿಸ್ಬೇಕು ಅಂತ. ಅಂಥ ಕಾಲದಲ್ಲಿ ನಾವೆಲ್ಲ ಇವತ್ತಿದ್ದೇವೆ. ಬೆಳಗ್ಗೆ ಏಳುವುದಕ್ಕಿಂತ, ಬೇಗ ಏಳುವುದಕ್ಕಿಂತ ದೊಡ್ಡ ಕಷ್ಟವೇ ಬೇರೆ ಇಲ್ಲ ಅಂತ ಎನ್ನುವ ಹಾಗಿರುವಂಥ ಕಾಲದಲ್ಲಿ ನೀವೆಲ್ಲ ಬಹು ಬೇಗ ಎದ್ದು ಸಿದ್ಧರಾಗಿ ಇಲ್ಲಿಗೆ ಬಂದಿದ್ದೀರಿ. ಗುರುದರ್ಶನಾಕಾಂಕ್ಷಿಗಳಾಗಿ ನಿಮಗೆ ಉಭಯ ಗುರುಗಳ ಆಶೀರ್ವಾದ ಪ್ರಾಪ್ತ ಆಗಿದೆ ಇವತ್ತು ಎಂಬುದಾಗಿ ಸಮಯದಲ್ಲಿ ನಾವು ಹೇಳಬಯಸ್ತೇವೆ. ಮತ್ತು ನಾಳೆ ಕೂಡ ದೊಡ್ಡ ಒಂದು ಸಂಭ್ರಮವಿದೆ. ನಾಳೆ ಒಂಬತ್ತು ಬಸ್ಸು ಹೊರಡ್ತಾ ಇದೆಯಂತೆ ಅಲ್ಲಿಂದ, ಈ ಮಂಗಳೂರು ಮಂಡಲದ ಮುಂದುವರಿಕೆ ಅಂತ. ಈ ಒಂಬತ್ತು ಇದ್ದಿದ್ದು ನಾಳೆ ಹತ್ತು ಹನ್ನೊಂದು ಆದರೂ ಆಶ್ಚರ್ಯ ಇಲ್ಲ ಮತ್ತೆ. ಹಾಗಾಗಿ ಹಾಗೆ ಗುರು ಸೇವೆಗೆ ಸದಾ ತುಡಿಯುವ, ಗುರುವಿನಡೆಗೆ ಗುರುವಿನೆಡೆಗೆ ಸದಾ ಹರಿಯುವ ಈ ಶಿಷ್ಯವರ್ಗವು ನಮಗೆ ತುಂಬ ಹೆಮ್ಮೆ ತರುವಂಥದ್ದು, ತುಂಬ ಸಂತೋಷ ತರುವಂಥದ್ದು. ನಿಮ್ಮ ಕುರಿತು ತುಂಬ ಸಂತೋಷ ಆಗ್ತದೆ ನಮಗೆ. ನಿಮಗೆಲ್ಲ ಒಳ್ಳೆಯದಾಗಲಿ. ಈ ಅನಾವರಣದ ಫಲವಾಗಿ, ನಿಮ್ಮೆಲ್ಲರ ಶುಭಾಗಮನದ ಫಲವಾಗಿ, ಈ ಆಶೀರ್ವಾದದ ಫಲವಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ. ಒಂದು ದಿನ ನಮಗೆ ನೀವು ಮೀಸಲಿಟ್ಟಿದ್ದೀರಿ. ಈ ಒಂದು ದಿನ ನಿಮಗೆ ಸಾವಿರಾರು ದಿನಗಳ ಒಂದು ಲಾಭವನ್ನು ಕೊಡಲಿ. ಸಾವಿರಾರು ದಿನ ನೀವೇನು ಸಾಧನೆ ಮಾಡೋ ಸಾಧ್ಯ ಆಗ್ತಿರ್ಲಿಲ್ವೋ ಅದು ಇವತ್ತೊಂದು ದಿವಸ ಆಗಬೇಕು. ಅಂಥ ಪುಣ್ಯ ಸಂಚಯ ನಿಮಗೆಲ್ಲ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವಾದ ಮಾಡುವಂಥದ್ದು. ಹಾಗೆ ಈ ಆರೂ ವಲಯಗಳಿಗೆ, ಆರೂ ವಲಯಗಳ ಎಲ್ಲ ಶಿಷ್ಯರಿಗೆ, ಭಕ್ತರಿಗೆ, ಇಲ್ಲಿ ಚಿನ್ನದ ಶಿಷ್ಯರಿದ್ದಾರೆ, ಬೆಳ್ಳಿ ಶಿಷ್ಯರಿದ್ದಾರೆ, ಚಿನ್ನ ಬೆಳ್ಳಿ ಮೀರಿ ಮುತ್ತು ರತ್ನ ಅನ್ನುವಂಥ ಶಿಷ್ಯರಿದ್ದಾರೆ ಇಲ್ಲಿ. ಅಂಥ ಎಲ್ಲ ಶಿಷ್ಯರನ್ನು ಕೂಡ ಮನಸಾರೆ ಹರಿಸ್ತೇವೆ. ದೊಡ್ಡ ಗುರುಗಳ ಸ್ಮರಣೆಯನ್ನು ಕೂಡ ಮತ್ತೆ ಮತ್ತೆ ನಾವು ಮಾಡ್ಕೊಳ್ತೇವೆ. ಅದೊಂದು ಅದ್ಭುತ ವ್ಯಕ್ತಿತ್ವ, ಅದು ಅದೊಂದು ಸಿಂಹ ಸದೃಶ, ಸೂರ್ಯ ಸದೃಶ ವ್ಯಕ್ತಿತ್ವ ಅದು ಅಂತ. ಹಾಗಾಗಿ ಅವರ ವಿದ್ಯೆ ಹಾಗೆ, ಅವರ ಶಾಸ್ತ್ರಜ್ಞಾನ ಹಾಗೆ, ಅವರ ವ್ಯವಹಾರ ಜ್ಞಾನವೂ ಕೂಡ ಹಾಗೆ. ಅವರ ಸೇವೆಯನ್ನು ತುಂಬ ಮಾಡಿರ್ತಕ್ಕಂಥ ನಮ್ಮ ತಿಮ್ಮಣ್ಣ, ಹೆಗಡೆ ತಿಮ್ಮಣ್ಣ, ಅವನ ಕೈಯಿಂದ ಒಂದು ಒಂದು ಸೇವಕನ ಕೈಯಿಂದ ಈ ಕಾರ್ಯ ನೆರವೇರಿದೆ. ಈ ಅನಾವರಣವೇ ಹಾಗೆ. ಇದೆಲ್ಲ ದೊಡ್ಡ ದೊಡ್ಡ ರಾಜಕೀಯ ಪ್ರಮುಖರೋ ಆಢ್ಯರೋ ಅವರೆಲ್ಲ ಬಂದು ಅನಾವರಣ ಮಾಡ್ತಾ ಇರುವಂಥದ್ದಲ್ಲ, ಎಲೆಮರೆ ಕಾಯಿಗಳೇ ಬಂದು ಅನಾವರಣ ಮಾಡಬೇಕು. ಆ ವಿಷಯದಲ್ಲಿ ತುಂಬ ಸೇವೆ ಮಾಡಿದಂಥವರೇ ಮಾಡಬೇಕು ಅಂತ ನಮ್ಮ ಮನಸ್ಸು ಇರ್ತಕ್ಕಂಥದ್ದು. ಹಾಗೆ ನಮ್ಮ ಹೊಸಕುಳಿಯ ತಿಮ್ಮಣ್ಣ ಈ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು ಸಂಸ್ಥಾನಕ್ಕೆ ತುಂಬ ಸಮಾಧಾನ ತಂದಿದೆ. ಆ ಕುಟುಂಬಕ್ಕೂ ಆಶೀರ್ವಾದ, ನಿಮಗೆಲ್ರಿಗೂ ಮನಸಾರೆ ಮಾಡುವಂಥ ಆಶೀರ್ವಾದ. ನಿಮ್ಮೆಲ್ಲರ ಕಿವಿಗಳಲ್ಲಿ, ಹೃದಯದಲ್ಲಿ ಗುರುವಿನ ಧ್ವನಿಯೇ ಇರಲಿ. ಅದು ಹೊರತಾದ ಬೇರೆ ಯಾವ ಶಬ್ದ ಮಾಲಿನ್ಯವೂ ನಿಮ್ಮ ಆತ್ಮದಲ್ಲಿ, ನಿಮ್ಮ ಹೃದಯದಲ್ಲಿ ಇಲ್ಲದೇ ಇರಲಿ. ಗುರುಧ್ವನಿಯೇ, ಗುರುಗಳ ಆಶೀರ್ವಾದವೇ ಸದಾ ನಿಮ್ಮ ಹೃದಯದಲ್ಲಿದ್ದು ನಿಮ್ಮನ್ನು ಪೊರೆಯಲಿ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮಜ್ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೀ ಜೈ.